ರಸ್ತೆ ಒಳಗೆ ನಿಂತ್ಕೊಂಡು ಎಲ್ಲ ಟ್ರಾಫಿಕ್ ಜಾಮ್ ಮಾಡಿಬಿಟ್ಟಾರ ನೋಡ್ರಿ ಇಲ್ಲಿ. ರಸ್ತೆ ಒಳಗೆ ನಿಂತ್ಕೊಂಡು ಎಲ್ಲ, ರಸ್ತೆ ಒಳಗೆ ನಿಂತ್ಕೊಂಡು ಎಲ್ಲ ಟ್ರಾಫಿಕ್ ಜಾಮ್ ಮಾಡಿಬಿಟ್ರಲ್ಲ, ಗೊತ್ತಾಗಲ್ಲ ನಿಮಗೆ? ಅಲ್ಲ, ಗೊತ್ತಾಗಲ್ಲ ನಿಮಗೆ? ಎಲ್ಲ ರಸ್ತೆ ಒಳಗೆ ನಿಂತ್ಕೊಂಡು ಎಲ್ಲ ಎಲ್ಲ ನೋಡ್ರಿಲ್ಲ, ಟ್ರಾಫಿಕ್ ಜಾಮ್ ಮಾಡ್ಬಿಟ್ಟಾರ ನೋಡ್ರಿ ಇಲ್ಲಿ. ಹೌದಾ? ಎಷ್ಟು ಜಾಮ್ ಮಾಡ್ಯಾರ ನೋಡ್ರಿಲ್ಲ. ಪ್ಯಾಟಿ ಐತಿ ಒಳಗೆ, ಹರಪನಹಳ್ಳಿ ಹೋಗಿ ಒಳಗೆ ಮಾಡ್ಬೋದು. ಎಲ್ಲ ಹೊರಗೆ ನಿಂತ್ಕೊಂಡು ಮಾಡೋದ ನೋಡ್ರಿ ಎಲ್ಲ. ನಿನ್ನೆ ಮಾಲ್ತೇಶನ ಕಮೆಂಟ್ ಮಾಡಿದ ನೋಡಿ, ಹರಪನಹಳ್ಳಿಗೆ ಬರ್ರಿ ಅಂತ. ಇವತ್ತು ಹರಪನಹಳ್ಳಿಗೆ ಬಂದಿ ನೋಡಿ. ಎಷ್ಟು ರೀ ಸಮಯ ಇದೆ? ಹಾಂ, ನಮಸ್ತೆ. ಎಷ್ಟು ರೀ ಕರೆ ಬರ್ರಿ? 45,000 ರೂಪಾಯಿ ಜಾಲ್ ಮರಿ. ರಮಣನು ಕೇಳದಾರ ನೋಡ್ರಿ, 45,000 ರೂಪಾಯಿ ಕೇಳದಾರೆ. ಫ್ರೆಂಡ್ಸ್, ಇವತ್ತು ಹರಪನಹಳ್ಳಿ ಮಾರ್ಕೆಟ್ ಬಂದು ನೋಡಿ. ಭಾಳ ಜನ ಕಮೆಂಟ್ ಮಾಡಿದ್ದಾರೆ ಹರಪನಹಳ್ಳಿಗೆ ಬರ್ರಿ ಅಂತ. ಹೆಚ್ಚು ಕಡಿಮೆ 2 ತಿಂಗಳಾಯ್ತು, 2 ತಿಂಗಳಿಂದ ಬಂದಿದ್ದಿಲ್ಲ ಹರಪನಹಳ್ಳಿಗೆ. ಇವತ್ತು ಹರಪನಹಳ್ಳಿಗೆ ಬಂದೆ ನೋಡಿ. ಫಸ್ಟ್ ಸ್ಟಾರ್ಟಿಂಗ್ ದೊಡ್ಡ ಮರಿ ಸ್ಟಾರ್ಟ್ ಮಾಡೋದು ನೀವು. 45,000 ರೂಪಾಯಿ. ಈಗ ಬಕ್ರಿ ಹಬ್ಬ ಬರತ್ತೆ ಅಂತ ಹೇಳಿ ಭಾಳ ದೊಡ್ಡ ದೊಡ್ಡ ಮರಿ ಬರ್ತಾವೆ ಇಲ್ಲಿನೂ. ಇದು ಎಷ್ಟು ರೇಟ? ಆರಲ್ ರೇಟ್ ಎಷ್ಟು?
55 ಹೇಳಿ.
55. ಇದು?
ಅದು 55.
ಅದು 55, ಇದು 55. ಇದು 50,000 ರೂಪಾಯಿ. ಇದು ಇದನ್ನು 50,000 ರೂಪಾಯಿ. ದೊಡ್ಡ ದೊಡ್ಡ ಸೈಜ್ ಇದಾವೆ ಬಿಡ್ರಿ. ಮರಿ ಬಿಡ್ರಿ. ಇದು ಎಷ್ಟು ರೀ? 45,000 ರೂಪಾಯಿ. ಹರಪನಹಳ್ಳಿಗೆ ಬರ್ತಾರೆ ನೋಡ್ರಿ ಇವ್ರು ಅಣ್ಣಾರು. ಬೇಕಾದ್ರೆ ನಮ್ಮ ರಾಮಣ್ಣನ ಬಿಡ್ತಾರೆ, ಬೇಕಾದ್ರೆ ರಾಮಣ್ಣನು ಕೊಡಿಸ್ತಾರೆ ನೋಡ್ರಿ. ಬೇಕಾದ್ರೆ ರಾಮಣ್ಣಗೆ ಬಂದರು ರಾಮಣ್ಣ ಕಾಂಟ್ಯಾಕ್ಟ್ ಮಾಡಿ ಬಂದು ಕೊಡಿಸ್ತಾರೆ. ಇದು ಸಾಲಿಡ್ ಐತಲ್ರಿ ಇದು? ಇದೆಷ್ಟು ರೀ? ಹಾಂ, 60,000 ರೂಪಾಯಿ. ಇದು ಸಾಲಿಡ್ ಐತೆ ನೋಡ್ರಿ. ಓಕೆ ಬಿಡ್ರಿ. ಆರಲ್ಲಿ ಇಲ್ಲಿ ನಾಲ್ಕಲ್ಲ. ನಮಸ್ತೆ, ಆರಾಮಿದ್ರಿ? ಮತ್ತೇನ್ರಿ ಹೊಲ್ರಿ ಅಣ್ಣ? ಏನು ಹೇಳ್ಬೇಕಲ್ಲ, ನೀವು ಹೇಳ್ಬೇಕು, ನಾವೇನು ಹೇಳ್ಬೇಕು?
ಏನು ಹೇಳಪ್ಪ?
ಎಲ್ಲ ಸಾವ್ಕಾರ ಮಂದಿ ಹೇಳ್ಬೇಕು.
ಆರಾಮದಿಯಪ್ಪ ದೇವ್ರ.
ನಾವು ಏನು ಡೈಲಿ ದುಡ್ಕೊಂಡ್ ತಿನ್ನೋರು. ಬಂಗಾರ ಚೈನ್ ಐತೆ ನೋಡ್ರಿ. ನನ್ನ ಕಡೆ ಏನಾರ ಐತಾ?
ಅಯ್ಯಪ್ಪ.
ಒಂದು ವಾಚ್ 250 ರೂಪಾಯಿ ವಾಚ್ ಬಿಟ್ರೆ ಏನಿಲ್ಲ ನನ್ನ ಕಡೆ.
ಅಯ್ಯಪ್ಪ, ಇಲ್ಲಪ್ಪ ಶರಣಪ್ಪ.
ಇದೆಷ್ಟು ರೀ ವೈಟ್?
ನಂದಲ್ಲಣ್ಣ.
ಮತ್ತೆ ಅಣ್ಣ ಬರಲ್ಲ, ವಿಡಿಯೋ ಮಾಡ್ಕೊಂಬರ್ತೀನಿ.
ಇಲ್ಲ ಇಲ್ಲ. ಹ್ಞೂ ಅಣ್ಣ.
ಏ, ಈ ಕಡೆ ಎಳ್ಕ ಮರಿ ಅದು. ಆರಾಮಿದೆ? ತಡಿ, ಬಂದ್ ತಡಿ ಇಲ್ಲಿ ಮರಿ. ಈ ಕಡೆ ಎಳ್ಕೊಳ ಮರಿ. ಎಷ್ಟಂದಿ ಮರಿ?
ಎಷ್ಟಂದಿ ಮರಿ?
ಇದು ಆರಲ್ಲ, ಅದು ಆರಲ್ಲ.
ಆರಲ್ಲ, ಇದು ಆರಲ್ಲ. ಇದೆಷ್ಟು?
55 ವ್ಯಾಪಾರ ಹೇಳಿ ಅಣ್ಣ, 40 ಮೇಲೆ ಏನಾದ್ರು ಬಂದ್ರೆ ಕೊಟ್ಟು ಬಿಡ್ತೇನೆ.
55, 40 ಮೇಲೆ. ಕೋಸೆ ಗೋಲೇಜಿ बल्लारी से क्या लेने, बकरे लेने लिए कि नहीं?
नहीं, अभी देख रहे हैं।
क्या नाम तुम्हारा?
अमन।
अमान, ओके।
सब्सक्राइबर तुम्हारे?
ओए ओए ओए।
सब्सक्राइबर पहले मिल गए।
ओए, चैनल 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 देखते हैं रेगुलर?
रानेबेन्नूर में। हाँ, देखते देखते आज भी देखे, कल भी देखे।
ओए।
क्या एक जरा दिन से हरपनहल्ली के वीडियो जप रहे हैं हमें तुम्हें खाली वो ऐसे चल रहे हैं।
ಯಾಕಂದ್ರೆ ಹರಪನಹಳ್ಳಿ. ಓಯ್ ಓಯ್ ಓಯ್।
Monday के नजदीक क्या एक्सपो चल रहे हैं।
ओए, मैं आया नहीं था मंडे इससे ಹರಪನಹಳ್ಳಿ को. ಹರಪನಹಳ್ಳಿ ಬಂದಿದ್ದಲ್ಲ ನೋಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಅಮಾನ ಅಂತ ಹೇಳಿದ್ರೆ, ವರ್ಷ ಇಡೀ ಪ್ಯಾಟಿ ಏನಪ್ಪ ವೀಡಿಯೋಸ್ ಮಾಡ್ತೀನಿ ನಾನು, ವರ್ಷ ಇಡೀ ಮಾಡ್ತೀನಿ. ಈಗ ಐತಲ್ಲ ಒಂದು ಏನಪ್ಪ ಅಂದ್ರೆ, ಈಗ ಬಕ್ರಿ ಹಬ್ಬ ಬರೈತೆ ಅಂದ್ರೆ ಈಗ ಭಾಳ ಜನ ಯೂಟ್ಯೂಬರ್ಸ್ ಎಲ್ಲ ವರ್ಷಕ್ಕೊಂದ್ಸಲಿ ಮಾಡೋರು ಪುನರ್ಜನ್ಮ ತಂಬಿಡ್ತಾರೆ. ಅವರೆಲ್ಲ ಪುನರ್ಜನ್ಮ ತಂದು ವಿಡಿಯೋಸ್ ಮಾಡ್ತಾರೆ. ಈಗ ನಾ ಅಂಥವ್ರಿಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳಲ್ಲ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡ್ರಿ. ಯಾಕಂದ್ರೆ ರೆಗ್ಯುಲರ್ ವೀಡಿಯೋ ಮಾಡಾರ ನಾವು. ಹಂಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ವರ್ಷ ವರ್ಷ ವೀಡಿಯೋ ಮಾಡೋರಲ್ಲ ನಾವು, ಯಾಕಂದ್ರೆ ವರ್ಷಕ್ಕೊಂದ್ಸಲಿ ಹಾಕಿ ಆಮೇಲೆ ಮಾಯ ಆಗಲ್ಲ. ಹಂಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಇವತ್ತಿನ ವೀಡಿಯೋ ತೋರಿಸ್ತೀನಿ ನೋಡ್ರಿ. ತುಮಾರ ಫೋಟೋ ಅಲ್ದ ನಾವು. ಇದೆಷ್ಟು ವೈಟ್?
रानेबेन्नूर में मिलेंगे।
ಹಾಂ, ಇನ್ಶಾಲ್ಲ.
32,000 ಹೇಳಿ ಅಣ್ಣ.
32,000 ರೂಪಾಯಿ. ಎಷ್ಟು ತಂದಿದ್ದೀವಿ ಇವತ್ತು ಮರಿ?
ಎರಡಲ್ಲ, ಇವತ್ತು ನಾನು ಒಂದು 15 ಮರಿ ತಂದೀನಿ.
ಎಷ್ಟು ಕೊಟ್ಟೆ?
ನಾಲ್ಕು ಹೋಗ್ಯಾವ ಅಣ್ಣ.
ಪರವಾಗಿಲ್ಲ.
ನಾಲ್ಕು ಹೋಗ್ಯಾವ, ನನ್ನ ಮರಿ ಇದಾವ.
11 ಮರಿ, 15 ಒಳಗೆ ನಾ 11.
ಇಲ್ಲೆಲ್ಲ ಎರಡು.
ಹೌದು.
21,000.
21, ಅವ್ರು 15. ಬರಲ್ಲ, ಭಾಳ ದೂರ ಐತದ, ಆಗಲ್ಲ. ಎಷ್ಟಪ್ಪ ಇದೆ?
ಅಣ್ಣ 23 ಎಣ್ಣೆ.
23.5. ಕರಿ ಮರಿ ಭಾಳ ಬರ್ತಾವ ನಮ್ಮ ಈ ಪ್ಯಾಟಿ ಒಳಗೆ. ಬರ್ರಿ ತೋರಿಸ್ತೀನಿ. ಹಂಗೆ ಹಂಗೆ ಹಿಡ್ಕೊಂಡು ಹೋಗಿ ಲೈನ್ ಇದು ಹರಿಹರ ಹರಪನಹಳ್ಳಿ ಬೆಸ್ಟ್ ಏನಪ್ಪ ಅಂದರೆ ಈ ಟೈಪ್ ಇದು ಇದಾವೆ, ಈ ಟೈಪ್ ಇದಾವೆ. ಹಂಗಾಗಿ ಕಟ್ಟಿರ್ತಾವು, ಏನು ಹೊಡ್ತಾ ಗಿಡ್ತಾ ಬಿಡಲ್ಲ. ಎಷ್ಟಿದೆ? ಎಷ್ಟಿದೆ?
ನಂದೊಂದ್ ಮರಿ ಬೆಸ್ಟ್ ನೋಡ್ರಪ್ಪ ಅಲ್ಲ.
ಹ್ಞೂ, 42,000 ರೂಪಾಯಿ.
42 ಕೊಡು.
ಓಕೆ.
ಬಾಯಿಗಂತರ ಮರಿ ಅಲ್ಲ.
ನನಗೆ ಹನುಮಂತ ನೋಡಿ ನಗು ಬರ್ತಿದೆ. ನಿನಗೆ ಯಾಕೆ ನೋಡಿ ನಗು ಬರ್ತಿದ್ದವ್ರ? ಹನುಮಂತ ನೋಡಿ ನಗು ಬರ್ತಿದ್ದಾರೆ. ಇದೊಂದು ಭಾಳ ಚೆನ್ನಾಗಿದೆ ನೋಡಿ, ಹೆವಿ ಐತಿ.
ಇದು ಚೆನ್ನಾಗಿ ನೋಡಿದ್ರು, ಹೆವಿ ಐತ್ ಮರಿ. ಹನುಮಂತಣ್ಣ ಯಾಕೆ ನೋಡು ನಗು ಬರ್ತಿತ್ತಪ್ಪ ನನಗೆ.
ಏನ್ ಮಾಡ್ತೀನ ಹೋಗ್ತಾ ಅಲ್ವರಿ.
ಎಷ್ಟು ಇದು?
ಏನಣ್ಣ ಅಣ್ಣ, ನಾವು ಅದನ್ನ ಕೇಳಕತ್ತೀವಿ, ಯಾರು ಬರವಲ್ರ.
ಹೌದು, ನೀವು ಹಿಡ್ಕೊಂಬಿಟ್ರಲ್ಲ ಮತ್ತೆ ನಿಮ್ಮ ಮರಿ ಅಂತ ಹೇಳ್ಕಂದ.
ಅಣ್ಣ ಯೂಟ್ಯೂಬ್ ಅದಲ್ಲ ಅಣ್ಣ.
ಹಾಂ, ಅವ್ರದ್ದೇ ಮರಿ ಅಂತ ಹಂಗೆ ಹಿಡ್ಕೊಂಬಿಟ್ಟಾರ. ಯಾವ ಯಾವ ಮಾರ್ಕೆಟ್ ಹೋಗ್ತಿಲ್ಲ, ಆ ಮಾರ್ಕೆಟ್ ಒಳಗೆ ಸಿಗ್ತಾನ. ಆ ಮಾರ್ಕೆಟ್ ಒಳಗೆ ಎಂಥ ಮರಿ ಮಾರ್ಬೇಕು ಅಂತ ಮರಿ ಮಾರ್ತಾನ ನೋಡ್ರಿ. ಈ ಮರಿ ಒಳಗೆ ಈ ಪೇಟೆ ಒಳಗೆ ಕಡಿಮೆ ರೇಟಿಂದ ಮಾರ್ತಿದ್ದ ಹಂಗೆ ಕಡಿಮೆ ಇಟ್ಕೊಂಡಾನೆ. ಇಲ್ಲ ಬೇರೆ ಪೇಟೆ ಒಳಗೆ ದೊಡ್ಡ ದೊಡ್ಡ ರೇಟಿಂದ ಮಾರ್ತಾವು, ಅಲ್ಲಿ ದೊಡ್ಡ ದೊಡ್ಡ ಇಟ್ಕೊಂಡು ನಿಂತ್ಕೊಂಡ ನೋಡ್ರಿ. ಕಿಲಾಡಿ, ಒಂದು ದೊಡ್ಡ ಕಿಲಾಡಿ ನೋಡ್ರಿ. ಎಲ್ಲಿ ಮಾರ್ಕೆಟ್ ಒಳಗೆ ಕಾಣಲ್ಲ ಅವನು, ಮಾರ್ಕೆಟಿಂದ ದೊಡ್ಡ ಕಿಲಾಡಿ. ಏನು ಹೆಸರು ನಿಂದು? ಕರ್ಬಶ. ಅದು ಹೆವಿ ಸಂತೋಷ ನೋಡ್ರಿ ಇದು.
ಏ ಅಪ್ಪಿನ ಬಡ್ಕೋಕದ 400 400 100 ರೂಪಾಯಿ ಒಂದ.
ಸ್ವಲ್ಪ ಈ ಕಡೆ ಬರ್ರಿ ಸ್ವಲ್ಪ.
ಬಾ ಇಲ್ಲ.
ಏ ನಿಮ್ ಬಾರಿ ನೋಡ್ತೀವಿ ನಾವು.
ಹೌದ್ರಿ, ಯಾವ್ರಿ?
ಹಾ, ಶಿವಮೊಗ್ಗದಿಂದ ಬಂದಿರೋದು.
ಹೌದ್ರಿ, ಏನ್ರಿ ಹೆಸರು?
ಹಾ, ಮರಿ ಮರಿ ತಗೊಳಕ್ಕೆ.
ಹೌದು, ಹೆಸರೇನ್ರಿ ಯಜಮಾನ್ರಿ?
ಜೈರಾಮ್ ಜೈರಾಮ್.
ಜಯರಾಮ್ ಅಂತ. ಹೌದು, ಕೈ ಮರಿ ಬಿಡ್ರಿ, ಮರಿ ಬಿಡ್ರಿ ಅಲ್ಲಿ. ಹಾಂ, ಓಕೆ. ಎಷ್ಟು ತಗೊಂದಿರಿ ಇವತ್ತು?
ನಾವು ಇದು ಎರಡು ತಗೊಂಡಿದ್ದೀವಿ ನೋಡ್ರಿ ಇಲ್ಲಿ.
ಅದೇ ದೊಡ್ಡ ದೊಡ್ಡ ಇದಾವಲ್ಲ ಇವೆಲ್ಲ ನೋಡ್ರಿ.
ಹಾ, ಇಲ್ಲಿ
ಒಳಗಡೆ ಕಟ್ಟಿರಲ್ಲ ಅದು.
ತಡಿ ತಡಿ, ಮುಟ್ಬೇಡ್ರಿ, ಮರಿ ಮುಟ್ಬೇಡ್ರಿ, ಮರಿ ಮುಟ್ಬೇಡ್ರಿ. ಓ ಒಳ ಅವ್ವ ಇವು ಮರಿ ತೊಂದಿರಾ?
ಹಾ, ಇವು 70.
ಎಷ್ಟಕ್ಕೆ ತೊಂದಿರಿ?
ಹಾ, 70.
70.
70ಗೆ.
ಹಾ,
ಓಕೆ, ಎದಕ್ಕೆ ತೊಂದಿರಿ ಈಗ?
ಕಾರ್ಯ ಇದೆ, ಕಾರ್ಯ ಇದೆ, ಕಾರ್ಯ ಇದೆ.
ಹಾಂ,
ಜಾಸ್ತಿ ರೈಟು ಹೋದ ತಿಂಗಳು ಕಮ್ಮಿ ಇದೆ, ಈ ಸರಿ ಜಾಸ್ತಿ ಐತೆ.
ಜಾಸ್ತಿ ಆಗ್ಬಿಟ್ಟಿದೆ, ಏನು ಮರಿಗಳೇ.
ಬಕ್ರೀದ್ ಹಬ್ಬ ಅಂತೇಳಿ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ ಎಲ್ಲ ಕುರಿ.
ಹೌದೌದು, ಎಲ್ಲ ಮಾತಾಡ್ಕೊಂಡಾರ ಅವರು, ಎಲ್ಲ ಮಾತಾಡ್ಕೊಂಡ್ ಮಾಡಾರ ನೋಡ್ರಿ ಅವ್ರು.
ಎಲ್ಲ ಮಾತಾಡ್ಕೊಂಡು ಮಾಡಿದ್ದಾರೆ, ಎಲ್ಲ ಒಂದಾಗಿದ್ದಾರೆ.
75,000 ರೂಪಾಯಿ ಕರೆಕ್ಟ್ ಐತಲ್ರಿ ರೇಟ್?
ಹಾ, 70,000.
70,000 ಕರೆಕ್ಟ್ ಇಲ್ಲ, ಕರೆಕ್ಟ್ ಐತೆ, ಕರೆಕ್ಟ್.
ಜಾಸ್ತಿ ಇದೆಯಲ್ಲ ರೇಟು. ಮಟನ್ ತಿನ್ನೋದು ಬಿಡ್ಬೇಕು ಜನ, ಹಂಗೆ ಮಾಡ್ತಿರೋದು.
ಹಂಗೆ ಮಾಡ್ತಿದ್ದಾರೆ.
ಯಾವ ಟೇಸ್ಟ್ ಬರ್ತಾವ ಮಟನ್ ನೀವು?
ಈ ಟೇಸ್ಟ್ ಬರೀ ರೀ ಚೆನ್ನಾಗಿದೆ. 70,000 ರೂಪಾಯಿ ರೇಟ್ ಏನು ಜಾಸ್ತಿ ಇಲ್ಲ, ರೇಟ್ ಕರೆಕ್ಟ್ ಐತೆ, ರೇಟ್ ಕರೆಕ್ಟ್ ಐತೆ ತಡ್ರಿ.
70,000 ರೂಪಾಯಿ.
ಓಕೆ,
ಬೆಳಿಗ್ಗೆ 5:30 ಬಂದಿದ್ದು.
ಪರವಾಗಿಲ್ಲ, ಬರಂತಡ್ರಿ. 70,000 ರೂಪಾಯಿಗೆ ತೊಗೊಂಡಾರ ನೋಡ್ರಿ. ಮರಿ ಚೆನ್ನಾಗಿದಾವೆ, ತೂಕ ಒಳಗೆ ಚೆನ್ನಾಗಿದಾವೆ. ಇದೊಂದು ಮರಿ ಚೆನ್ನಾಗಿದೆ ನೋಡಿ ಗಿಡ.
ಏ 100 ಅಂತ
ಇಲ್ಲೆಲ್ಲ ಕಡಿಮೆ ರೇಟಿಂದ ಅದಾವ.
ಮಿಸ್ಟರ್ ಓಬಳೇಶ, 20,000 ರೂಪಾಯಿ ಓಬಳೇಶಣ. ನಮಸ್ತೆ. 20,000 ರೂಪಾಯಿ ಓಬಳೇಶಣ ಕೇಳದಾರ ಅಲ್ಲಿ.
ಏನ್ ಅತ್ತೆ ಮೇರೆ ಕಮ್ಮಿ ಆಯ್ತಂದ್ರೆ ಮತ್ತೆ ಒಂದೊಂದು ಯಾವ್ದಾರ ಹೇಳ್ತೀನಿ ಬಿಡಲ್ಲ.
ಇದು ಒಂದು ಚೆನ್ನಾಗಿ ನೋಡ್ರಿ ಇಲ್ಲಿ. ಯಾರ್ದದ? ಎಷ್ಟದ?
45 ಹೇಳಿ.
ಈ ಕಡೆ ಬಾ, ಮರಿ ಮುಟ್ಬೇಡ. ಹಾಂ, 45,000 ರೂಪಾಯಿ. ಎಷ್ಟಲ್ಲ? ಎಂಟಲ್ಲ?
6.
ಆರಲ್ಲ, ಆರಲ್ಲ. ಎಷ್ಟೇ ವ್ಯಾಪಾರ? 45,000 ರೂಪಾಯಿ. ಎರಡಲ್ಲ? ಎಷ್ಟು ರೇಟ್? 42,000. ಏರಿಯಾ ಹರಿಹರೊಳಗೆ ಯಾವ್ದು?
ಹರಿಹರದಾಗ ಅಣ್ಣ, ಮರಿ ಅಲ್ಲಿಂದ ತಂದಿರೋದ ಅಣ್ಣ ಅಂದೆ.
ಅಲ್ಲಿಂದ ಮರಿ ತಂದಿರಿ ನೇಮ್ದು ಹರಿಯ ಹರಪನಹಳ್ಳಿ. ಬೇಡ, ಅವು ಸಣ್ಣ ಬೇಡ. ನಮಸ್ತೆ, ಆರಾಮಿದ್ರಿ? ಫೀಮೇಲ್ಸ್ ಎಲ್ಲ, ಫೀಮೇಲ್ಸ್ ಎಲ್ಲ ನೋಡ್ರಿ. ಹರಪನಹಳ್ಳಿ ಭಾಳ ಫೀಮೇಲ್ಸ್ ಸಿಗ್ತಾವೆ ನಿಮಗೆ. ಫೀಮೇಲ್ಸ್ ಅಂದರೆ ಏನಪ್ಪ, ಎಲ್ಲ ಸಣ್ಣ ಸೈಜ್ ಇದಾವೆ ನೋಡ್ರಿ ಇಲ್ಲಿ. ನೀವು ದೊಡ್ಡ ಆ ಕಡೆ ಸಿಂಧನೂರು ಆಗಲಿ ಹಾವೇರಿ ಆಗಲಿ ಆ ಕಡೆ ಬಂದರೆ ದೊಡ್ಡ ಸೈಜ್ ಸಿಗ್ತಾವೆ ನಿಮಗೆ. ಎಲ್ಲ ಕಟ್ವ. ಕಟ್ವ ಅಂದರೆ ಏನಪ್ಪ ಅಂತ ಕೇಳ್ತಾರೆ ಒಬ್ಬರು. ಈ ಕುರಿ ಹಿಂಡೊಳಗೆ ಬಿಟ್ಟಿರ್ತಾರಲ್ಲ, ಕ್ರಾಸಿಂಗಿಗೆ ಕ್ರಾಸಿಂಗ್ ಬಿಟ್ಟಿರ್ತಾರಲ್ಲ, ಅದ್ರದ್ದು ಅದು. ಹತ್ತು ಹತ್ತೆಲ್ಲ ಶರ್ಬತ್ ಇಳ್ದಿರ್ತದೆ ಅದು. ಹಂಗಾಗಿ ಟೇಸ್ಟ್ ಒಳಗೆ ಅಷ್ಟು ಇರಲ್ಲ ಅವು. ಏನು ರೇಟ್ ರೀ ಇವು? 13,000 ರೂಪಾಯಿ ಒಂದೊಂದು. ಪ್ರಶಾಂತ, ಏನು ರೇಟ ಪ್ರಶಾಂತ? 14.5. ಅಲ್ಲ, ಒಂದು ಗಂಟೆ ಮಾಡೋದ ರೇಟ್ ಹೇಳಕವನ. ಅಲ್ಲ, ಒಂದು ಗಂಟೆ ಹೇಳದ ಹೇಳ ರೇಟ್ ಹೇಳಕವನ. ಏನು ರೇಟ್ ಇವು?
ಇವು 8.5, 9.5.
8.5, 9.5.
ಯಾವ ಯಾಕಡೆ ಕಲೆ.
ಯಾವ ಯಾರು ಹಿಡ್ಕೊಳ್ಳಿ, ಯಾವ ಹಿಡ್ಕ? 4.5, 5.5, 7.5, 8.5. ಯಾವ ಹಿಡ್ಕೊಳ್ರಿ? 8ರಿಂದ ಸ್ಟಾರ್ಟ್. ಓಕೆ.
ನಿಮಗೆ ನೆನ್ಸಾದಿದೆ, ನೀವು ಸಿಕ್ಕರು ನೋಡಿ ಕರೆಕ್ಟ್. 13.5, 14.5.
ಹಿಡ್ಕ ಹಿಡ್ಕ, 9.5, 9.5 ಇಲ್ಲಿ.
ಇಲ್ಲ ಇಲ್ಲ ಇಲ್ಲ, ಕರೆಂಟ್ ಬಂದು ನೋಡಿ, ಹೆಂಗೆ ಕ್ಯಾಮ್ರಾ ಹೆಂಗೆ ಕರೆಂಟ್ ನೋಡಿ. ಫ್ರೆಂಡ್ಸ್, Harapanahalli bazar ಇಷ್ಟೇ ನೋಡ್ರಿ. ಏನು ಟಗರ್ ನೋಡೋದಿಲ್ಲ ಇಷ್ಟೇ. ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತಾ ಕಮೆಂಟ್ ನೋಡ್ರಿ. ಹಂಗೆ ಫಸ್ಟ್ ಟೈಮ್ ನಾನು ಚಾನಲ್ ನೋಡ್ತೇನೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ವಿಡಿಯೋಗೆ ಲೈಕ್ ಮಾಡಿರಿ. ಹಂಗೆ ನಮ್ಮ ಇನ್ಸ್ಟಾಗ್ರಾಮ್ಗೂ ಫಾಲೋ ಮಾಡಿರಿ. Nature lover Karnataka ಅಂತ ಐಡಿ ಇದೆ, ಅದಕ್ಕೆ ಫಾಲೋ ಮಾಡಿರಿ. ನೋಡ್ರಿ, ಇಲ್ಲಿ ಎಲ್ಲ ರಸ್ತೆ ಒಳಗೆ ನಿಂತ್ಕೊಂಡು ಎಲ್ಲ ಟ್ರಾಫಿಕ್ ಜಾಮ್ ಮಾಡ್ತಾರೆ. ಎಲ್ಲ ಎಲ್ಲ ಪ್ಯಾಟಿ ಐತೆ ಒಳಗೆ, ಒಳಗೆ ಬಂದು ನಿಂತ್ಕೋಬೋದು. ಟ್ರಾಫಿಕ್ ನಿಂತ್ಕೊಂಡು ಎಲ್ಲ ರಸ್ತೆ ಒಳಗೆ ನಿಂತ್ಕೊಂಡು ಟ್ರಾಫಿಕ್ ಜಾಮ್ ಮಾಡ್ತಾರೆ.
ಹೇಳ್ಕ ಅದ್ರಾಗ ಬಿಡಿಸಿ ಹೇಳೈತಿ ಕೊಡೋಣ ಸುಮ್ಮನೆ.
ಜವಾರಿ ಮರಿ ಜಾಸ್ತಿ ಬರ್ದಾವ ನೋಡ್ರಿ, ಜವಾರಿ ಮರಿ.
ಬಾ ಏ ಕೊಡು ಹೊಡ್ಕ ನನ್ನ ಜೊತೆಗೆ ಹೊಡ್ಸು.
<laughs> ಒಡಕ ಅಂದೆ
ಆ ಮರಿ ಜೊತೆಗೆ.
ಬಂದಿರ್ತಾಳೆ. ಯಜಮಾನ್ರಿಗೂ ಚಾನಲ್ ಬರೋಕೆ ಖುಷಿ ಐತೆ. ಎಲ್ಲ 6, 6.5, 7,000 ರೂಪಾಯಿ, 7.5, 8,000 ರೂಪಾಯಿ. ये सब बच्चे 6, 7 हज़ार, 8 हज़ार के अंदर है, सब छोटे साइज के लंगर के बच्चे. ಇಲ್ಲಿ
ನಮ್ದೆಲ್ಲ ವಿಡಿಯೋ ಬರಲ್ಲಲ್ಲಪ್ಪ ಮತ್ತೆ.
ಬಂದಿದ್ದು ನಾನೇ ಬಂದೆ, 2 ತಿಂಗಳ ಬಿಟ್ಟು ಬಂದೀನಿ.
ಮತ್ತೆ ಇದು ಮಾತಾಡು, ಏನ್ ರೇಟ್ ಏನಿಲ್ಲ ಅಂತ.
ಏನು ರೇಟ್ ಇವೆಲ್ಲ?
6.5.
6.5. ಹೌದು, 6.5.
ಏನಂದಷ್ಟು ಬೇಸ್ ಹಿಡಿಯೋ.
ಏ ಹಿಡ್ದಿಂತ
ಇಲ್ಲಿ ಇನ್ನೊಂದ್ಸಲ ಹಿಡಿಯೋ.
ಸೀತಾ ಅವ್ರ ಗೀತಾ ಟುಸಾಗಿದೆ. ಏನು ರೇಟು? 6800. ನೀವು ಯಾವ ಪೇಟೆಗೆ ಹೋದ್ರೆ ಇವ್ರು ಇಬ್ಬರು ಪಲ್ವನ್ರು ಇರ್ತಾರೆ ನೋಡ್ರಿ. ಇವ್ರದ್ದು ಇದೇ ಕೆಲಸ, ಮರಿ ತಾಣೋದು, ಮಾರೋದು. ಒಳ್ಳೆ ಮೇಸ್ತಾರೆ ಇಬ್ಬರು. ಇವ್ರದ್ದು ಒಂದು ವಿಡಿಯೋ ಮಾಡಿದ್ದು ನಾನು, ಭಾರಿ ಚೆನ್ನಾಗಿ ಮಾಡ್ತಾರೆ ಇಬ್ಬರು, ಭಾರಿ ಚೆನ್ನಾಗಿ ಮೇಸ್ತಾರೆ ಸಿದ್ದಣ್ಣ ಮತ್ತು ನಾಗಣ್ಣ. ಓಕೆ.